ನಮಸ್ಕಾರ ಸ್ನೇಹಿತರೆ, VAP Kannada quiz YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಮೊದಲನೆಯ ಪ್ರಶ್ನೆ, ಯಾವ ಹಣ್ಣು ದೇವರ ಉಡುಗೊರೆ ಎಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಸೇಬು ಹಣ್ಣು, ಆಪ್ಷನ್ ಬಿ ಮಾವಿನ ಹಣ್ಣು, ಆಪ್ಷನ್ ಸಿ ಕಲ್ಲಂಗಡಿ, ಆಪ್ಷನ್ ಡಿ ಕಿತ್ತಳೆ ಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಬಿ ಮಾವಿನ ಹಣ್ಣು. ಎರಡನೆಯ ಪ್ರಶ್ನೆ, ಕ್ರೀಡೆ ಮೊದಲ ಬಾರಿ ಯಾವ ದೇಶದಲ್ಲಿ ಶುರುವಾಯಿತು? Option A Bharat, option B America, option C China, option D Japan. ಸರಿಯಾದ ಉತ್ತರ ಆಪ್ಷನ್ ಎ ಭಾರತ. ಮೂರನೆಯ ಪ್ರಶ್ನೆ, ಯಾವ ನಗರವನ್ನು ಜ್ಞಾನ ನಗರಿ ಎಂದು ಕರೆಯಲಾಗುತ್ತದೆ? Option A Chennai, option B Bengaluru, option C Calcutta, option D Mumbai. ಸರಿಯಾದ ಉತ್ತರ ಆಪ್ಷನ್ ಸಿ ಕಲ್ಕತ್ತಾ. ನಾಲ್ಕನೆಯ ಪ್ರಶ್ನೆ, ದೇಹದಲ್ಲಿ ಶುಗರ್ ಲೆವೆಲ್ ಹೆಚ್ಚಾದರೆ ಯಾವ ಲಕ್ಷಣಗಳು ಕಂಡುಬರುತ್ತವೆ? ಆಪ್ಷನ್ ಎ ತೂಕ ನಷ್ಟ, ಆಪ್ಷನ್ ಬಿ ಹಸಿವು, ಆಪ್ಷನ್ ಸಿ ಮಂದದೃಷ್ಟಿ, ಆಪ್ಷನ್ ಡಿ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಎಲ್ಲವೂ. ಐದನೆಯ ಪ್ರಶ್ನೆ, ಭಾದ್ರಪದ ಮಾಸದಲ್ಲಿ ಬರುವ ಹಬ್ಬ ಯಾವುದು? Option A Deepavali, option B Dasara, option C Sankranti, option D Chauthi. ಸರಿಯಾದ ಉತ್ತರ ಆಪ್ಷನ್ ಡಿ ಚೌತಿ. ಆರನೆಯ ಪ್ರಶ್ನೆ, ಯಾವ ದೇಶದಲ್ಲಿ ಅತಿ ಹೆಚ್ಚು ಕೋಳಿ ಮೊಟ್ಟೆಯನ್ನು ಉತ್ಪಾದನೆ ಮಾಡಲಾಗುತ್ತದೆ? Option A Bharat, option B America, option C China, option D Japan. ಸರಿಯಾದ ಉತ್ತರ ಆಪ್ಷನ್ ಸಿ ಚೀನಾ. ಏಳನೆಯ ಪ್ರಶ್ನೆ, ನೇರಳೆ ಹಣ್ಣಿನ ಬೀಜ ಯಾವ ರೋಗಕ್ಕೆ ಉತ್ತಮ? ಆಪ್ಷನ್ ಎ ರಕ್ತದೊತ್ತಡ, option B kidney stone, option C sugar, option D ಹೃದಯಾಘಾತ. ಸರಿಯಾದ ಉತ್ತರ ಆಪ್ಷನ್ ಸಿ ಶುಗರ್. ಎಂಟನೆಯ ಪ್ರಶ್ನೆ, ಪಪ್ಪಾಯಿ ತಿನ್ನುವುದರಿಂದ ಯಾವ ಸಮಸ್ಯೆ ನಿವಾರಣೆಯಾಗುತ್ತದೆ? ಆಪ್ಷನ್ ಎ ತೂಕ ನಿರ್ವಹಣೆ, ಆಪ್ಷನ್ ಬಿ ಜೀರ್ಣಕ್ರಿಯೆ, ಆಪ್ಷನ್ ಸಿ ಮಲಬದ್ಧತೆ, ಆಪ್ಷನ್ ಡಿ ಎಲ್ಲವೂ.
ಸರಿಯಾದ ಉತ್ತರ ಆಪ್ಷನ್ ಡಿ ಎಲ್ಲವೂ. ಒಂಬತ್ತನೆಯ ಪ್ರಶ್ನೆ, ಕೋಳಿಗಳು ಯಾವ ಸಮಯದಲ್ಲಿ ಅತಿ ಹೆಚ್ಚು ಮೊಟ್ಟೆಗಳನ್ನು ಇಡುತ್ತವೆ? ಆಪ್ಷನ್ ಎ ಚಳಿಗಾಲ, ಆಪ್ಷನ್ ಬಿ ಬೇಸಿಗೆ ಕಾಲ, ಆಪ್ಷನ್ ಸಿ ಮಳೆಗಾಲ, ಆಪ್ಷನ್ ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ಚಳಿಗಾಲ. 10ನೆಯ ಪ್ರಶ್ನೆ, ಭೂಮಿಯ ಮೇಲೆ ಬೆಳೆದ ಮೊದಲ ಬೆಳೆ ಯಾವುದು? ಆಪ್ಷನ್ ಎ ಗೆಣಸು, ಆಪ್ಷನ್ ಬಿ ಈರುಳ್ಳಿ, option C carrot, option D beetroot. ಸರಿಯಾದ ಉತ್ತರ ಆಪ್ಷನ್ ಎ ಗೆಣಸು. 11ನೆಯ ಪ್ರಶ್ನೆ, ಈ ಕೆಳಗಿನ ಯಾವ ಹಣ್ಣುಗಳಲ್ಲಿ ಎಣ್ಣೆಯ ಅಂಶವಿದೆ? ಆಪ್ಷನ್ ಎ ಸೇಬು ಹಣ್ಣು, ಆಪ್ಷನ್ ಬಿ ಆಲಿವ್ ಹಣ್ಣು, ಆಪ್ಷನ್ ಸಿ ಕಿತ್ತಳೆ ಹಣ್ಣು, ಆಪ್ಷನ್ ಡಿ ಆರೆಂಜ್. ಸರಿಯಾದ ಉತ್ತರ ಆಪ್ಷನ್ ಬಿ ಆಲಿವ್ ಹಣ್ಣು. 12ನೆಯ ಪ್ರಶ್ನೆ, ಮಜ್ಜಿಗೆ ಕುಡಿಯುವುದರಿಂದ ನಮ್ಮ ದೇಹಕ್ಕೆ ಏನು ಪ್ರಯೋಜನ? ಆಪ್ಷನ್ ಎ ದೇಹಕ್ಕೆ ತಂಪು, ಆಪ್ಷನ್ ಬಿ ಹೃದಯ ಆರೋಗ್ಯ, ಆಪ್ಷನ್ ಸಿ ಗ್ಯಾಸ್ಟ್ರಿಕ್ ದೂರ, ಆಪ್ಷನ್ ಡಿ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಎಲ್ಲವೂ. 13ನೆಯ ಪ್ರಶ್ನೆ, ಇಲಿಯ ಬಾಯಿಯಲ್ಲಿ ಎಷ್ಟು ಹಲ್ಲುಗಳಿವೆ? ಆಪ್ಷನ್ ಎ 12 ಹಲ್ಲುಗಳು, ಆಪ್ಷನ್ ಬಿ 10 ಹಲ್ಲುಗಳು, ಆಪ್ಷನ್ ಸಿ 15 ಹಲ್ಲುಗಳು, ಆಪ್ಷನ್ ಡಿ 18 ಹಲ್ಲುಗಳು. ಸರಿಯಾದ ಉತ್ತರ ಆಪ್ಷನ್ ಡಿ 18 ಹಲ್ಲುಗಳು. 14ನೆಯ ಪ್ರಶ್ನೆ, ಕಂಪ್ಯೂಟರ್ ಎಂಬ ಪದ ಯಾವ ಭಾಷೆಯಿಂದ ಬಂದಿದೆ? Option A Kannada, option B English, option C Latin, option D Marathi. ಸರಿಯಾದ ಉತ್ತರ ಆಪ್ಷನ್ ಡಿ ಲ್ಯಾಟಿನ್. 15ನೆಯ ಪ್ರಶ್ನೆ, ಒಂದು ಹನಿ ವೀರ್ಯ ತಯಾರಾಗಲು ಎಷ್ಟು ಹನಿ ರಕ್ತ ಬೇಕು? ಆಪ್ಷನ್ ಎ 35 ಹನಿ, ಆಪ್ಷನ್ ಬಿ 50 ಹನಿ, ಆಪ್ಷನ್ ಸಿ 40 ಹನಿ, ಆಪ್ಷನ್ ಡಿ 45 ಹನಿ. ಸರಿಯಾದ ಉತ್ತರ ಆಪ್ಷನ್ ಡಿ 40 ಹನಿ. 16ನೆಯ ಪ್ರಶ್ನೆ, ಖಾಲಿ ಹೊಟ್ಟೆಯಲ್ಲಿ ಯಾವುದನ್ನು ಕುಡಿಯುವುದರಿಂದ ಕಿಡ್ನಿಯಲ್ಲಿರುವ ಕಲ್ಲು ಕರಗುತ್ತವೆ? ಆಪ್ಷನ್ ಎ ಬಾರ್ಲಿ ನೀರು, ಆಪ್ಷನ್ ಬಿ ಎಳನೀರು, ಆಪ್ಷನ್ ಸಿ ಹುರಳಿ ನೀರು, ಆಪ್ಷನ್ ಡಿ ಎಲ್ಲವೂ.
ಸರಿಯಾದ ಉತ್ತರ ಆಪ್ಷನ್ ಡಿ ಎಲ್ಲವೂ. 17ನೆಯ ಪ್ರಶ್ನೆ, ವಿಶ್ವದ ಮೊದಲ ರೈಲ್ವೆಯನ್ನು ಯಾವ ದೇಶವು ಪ್ರಾರಂಭಿಸಿತು? Option A Bharat, option B Germany, option C America, option D England. ಸರಿಯಾದ ಉತ್ತರ ಆಪ್ಷನ್ ಡಿ ಇಂಗ್ಲೆಂಡ್. 18ನೆಯ ಪ್ರಶ್ನೆ, ಲಿವರನ್ನು ಕ್ಲೀನ್ ಮಾಡಲು ಯಾವ ತರಕಾರಿಯನ್ನು ತಿನ್ನಬೇಕು? Option A tomato, option B ಈರುಳ್ಳಿ, ಆಪ್ಷನ್ ಸಿ ಹಾಗಲಕಾಯಿ, ಆಪ್ಷನ್ ಡಿ ನುಗ್ಗೆಕಾಯಿ. ಸರಿಯಾದ ಉತ್ತರ ಆಪ್ಷನ್ ಡಿ ಹಾಗಲಕಾಯಿ. 19ನೆಯ ಪ್ರಶ್ನೆ, ಸೂರ್ಯನ ಬೆಳಕಿನಿಂದ ನಮಗೆ ಸಿಗುವ ಪ್ರಯೋಜನಗಳೇನು? Option A vitamin D, option B ಒತ್ತಡ ಕಡಿಮೆ, ಆಪ್ಷನ್ ಸಿ ಹಸಿವು, ಆಪ್ಷನ್ ಡಿ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಎಲ್ಲವೂ. 20ನೆಯ ಪ್ರಶ್ನೆ, ಚಂದ್ರನ ಮೇಲೆ ಮೊಟ್ಟ ಮೊದಲು ನೀರನ್ನು ಕಂಡುಹಿಡಿದ ದೇಶ ಯಾವುದು? Option A Bharat, option B America, option C Iran, option D Japan. ಸರಿಯಾದ ಉತ್ತರ ಆಪ್ಷನ್ ಎ ಭಾರತ. ಹಾಗಾದರೆ ಸ್ನೇಹಿತರೆ, ಭಾರತದ ರಾಷ್ಟ್ರಗೀತೆಯನ್ನು ಎಷ್ಟು ಸಮಯದಲ್ಲಿ ಹಾಡಬೇಕು? ಈ ಪ್ರಶ್ನೆಗೆ ಕೆಳಕಂಡಂತೆ ಉತ್ತರಗಳನ್ನು ನೀಡಲಾಗಿದೆ. ಇದರಲ್ಲಿ ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.